ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಗೆಜ್ಜೆ ವಸ್ತ್ರದ ಹೂವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು 2.5 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 22 ಸುತ್ತು ಸುತ್ತುವುದು. ಸುತ್ತಿ ನಾನೀಗಾಗಲೇ ಹೂವು ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಿರೋ ಹೂವನ್ನು ಜೋಡಿಸೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ನೋಡಿ, ಇವು ಎರಡು ಹತ್ತಿಯ ಎಳೆಯನ್ನು ತಗೊಂಡು ಎರಡೆರಡನ್ನು ತಗೋಬೇಕು ಒಂದೊಂದು ಸಲ. ಇಲ್ಲಿ ಇದನ್ನು ಸೇರಿಸಿ ಇಲ್ಲಿ ಬಿಗಿಯಾಗಿ ಸಂತ ತಗಡು ಹಾಕಬೇಕು. ಎರಡೆರಡು ಎಳೆ ಆಗಿದ್ದರಿಂದ ನಿಮಗೆ ಸಂತ ತಗಡು ನಿಲ್ಲೋದು ಸ್ವಲ್ಪ ಕಷ್ಟ ಆಗ್ಬೋದು. ನೀವು ಸ್ವಲ್ಪ ಫೆವಿಕಾಲ್ ಗಮ್ಮು ಏನಾದ್ರು ಇದ್ದರೆ ತಗೊಂಡು ಹಾಕಿ ಬಿಗಿಯಾಗಿ ಕೂರಿಸ್ಬೋದು. ನಾನಿಲ್ಲಿ ಸಂತ ತಗಡಲ್ಲೇ ಕೂರಿಸಿದ್ದೀನಿ ನೋಡಿ. ಈ ಥರ ನಾನಿಲ್ಲಾಗಲೇ ಹೂವು ಮಾಡ್ಕೊಂಡಿದ್ದೀನಿ. ಪ್ರತಿ ಸಲನೂ ಎರಡೆರಡು ಒಟ್ಟು 11 ಸಂತ ತಗಡಲ್ಲಿ ಕಟ್ಟು ಹಾಕಬೇಕಾಗತ್ತೆ. ಎರಡೆರಡು ಎಳೆ ಸೇರಿಸಿ 22 ಎಳೆನ ನೋಡಿ. ಇಲ್ಲಿ ನಾನೀಗಾಗಲೇ ಕಟ್ಟು ಹಾಕಿ ಸಂತ ತಗಡಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೆಡಿ ಮಾಡ್ಕೊಂಡಿರೋ ಹೂವನ್ನು ಮುಂದುವರಿಸ್ಬೇಕಲ್ವ, ಈಗ ಅದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಪ್ರತಿ ಎರಡೆರಡು ಇದಾವಲ್ಲ ಇಲ್ಲಿ ರಿಂಗು, ಎರಡು ರಿಂಗಲ್ಲಿ ಈ ಒಂದು ರಿಂಗ್ ತಗೊಳ್ಳಿ, ಈ ಕಡೆ ಎಸಳಿನ ಇನ್ನೊಂದು ಈ ರಿಂಗ್ ತಗೊಳ್ಳಿ, ಈ ರಿಂಗಿನ ಕೆಳಭಾಗಕ್ಕೆ ಈ ರಿಂಗ್ ತಗೊಂಡು ಹೋಗಿ ಇಲ್ಲಿ, ಆಮೇಲೆ ಈ ರಿಂಗ್ ಮುಂದಿನ ಇದಕ್ಕೆ ಹೋಗೋಣ. ಕಟ್ಟು ಹಾಕಿದಿರಲ್ಲ ಸಂತ ತಗಡ, ಅದಕ್ಕೆ ಮುಂದಿನ ರಿಂಗ್ ತಗೊಳ್ಳೋಣ. ಈಗ ಈ ರಿಂಗನ್ನು ಈ ಎಳೆ ಎಸಳಿನ ತಳಭಾಗಕ್ಕೆ ಬರಲಿ. ಆಮೇಲೆ ಈಗ ಇನ್ನೂ ಮುಂದಿಂದು ಇಲ್ಲಿ ಹೋಗಿ ಇದರ ಈ ರಿಂಗಿನ ಕೆಳಭಾಗದಿಂದ ತಗೊಂಡು ಈ ಎಳೆಯ ಎಸಳಿನ ಮೇಲ್ಭಾಗಕ್ಕೆ ತಂದು ಇಲ್ಲಿ ನೀವು ಸಂತದ ತಗಡಲ್ಲಿ ಕಟ್ಟು ಹಾಕಬೇಕು. ಇವೆರಡನ್ನೂ ಸೇರಿಸಿ ಇಲ್ಲಿ ಇದು ಮೇಲ್ಭಾಗದಲ್ಲಿದೆ, ಇದು ಕೆಳಭಾಗದಲ್ಲಿ, ಇದನ್ನು ಹೀಗೆ ಮಾಡಿ ಇಲ್ಲಿ ಸಂತದ ತಗಡಲ್ಲಿ ಕಟ್ಟು ಹಾಕಬೇಕು. ನಾನಿಲ್ಲಿ ಹಸಿರು ಬಣ್ಣದ ಸಂತದ ತಗಡಿಂದ ಕಟ್ಟು ಹಾಕ್ತಾ ಇದ್ದೀನಿ. ಆಮೇಲೆ ನೋಡಿ ಇಲ್ಲಿ 1 2 3 ಇರುತ್ತೆ ಇದು. ಈಗ ನೋಡಿ, ಈಗ ಮುಂದಿನ ಕಟ್ಟು ಹಾಕಿದ್ದೀವಲ್ಲ ಅದರಲ್ಲಿ ಒಂದು ರಿಂಗನ್ನು ತಗೊಳ್ಳೋದು, ಮತ್ತು ಪುನಃ ನೋಡಿ ಇಲ್ಲಿ ಇದರ ಕೆಳಗಡೆ ತರೋದು, ಆಮೇಲೆ ಈ ಎಳೆಯ ಮೇಲ್ಭಾಗದಲ್ಲಿ ತರೋದು, ಆಮೇಲೆ ಇದರ ಕೆಳಭಾಗಕ್ಕೆ ತಂದು ಇಲ್ಲಿ ಸಂತದ ತಗಡಿಂದ ಕಟ್ಟು ಹಾಕಬೇಕು.
ಆಮೇಲೆ ಈಗ ಮುಂದಿಂದಕ್ಕೆ ಹೋಗೋಣ. ಈಗ ಇಲ್ಲಿ ಇದನ್ನು ತಗೊಳ್ಳೋದು, ಈ ಎಳೆಯ ಈ ರಿಂಗಿನ ಕೆಳಭಾಗದಲ್ಲಿ ತಂದು ಈ ರಿಂಗಿನ ಮೇಲ್ಭಾಗಕ್ಕೆ ತಂದು ಇಲ್ಲಿ ಸಂತ ತಗಡನ್ನು ಹಾಕಿ ಮತ್ತೆ ಮುಂದಿಂದಕ್ಕೆ ಹೋಗೋಣ. ಇದರ ಕೆಳಭಾಗದ ನೀವು ಕೆಳಭಾಗದಿಂದನಾದ್ರು ತಗೋಬೋದು ಅಥವಾ ಮೇಲ್ಭಾಗದಿಂದ. ಮೊದಲನೇ ಸಲ ನೀವು ಕೆಳಭಾಗದಲ್ಲಿ ತಂದರೆ ಎಲ್ಲದಕ್ಕೂ ಕೆಳಭಾಗದಲ್ಲೇ ತಗೊಂಡು ಹೋಗಬೇಕು. ಮೊದಲನೇ ಸಲ ಮೇಲ್ಭಾಗದಲ್ಲಿ ತಂದರೆ ಎಲ್ಲದನ್ನು ಮೇಲ್ಭಾಗದಲ್ಲೇ ತಂದು ಸಂತ ತಗಡಲ್ಲಿ ಕಟ್ಟಿ ಹಾಕಬೇಕು. ಆಮೇಲೆ ಒಂದು ಸಲ ಕೆಳಗಿಂದ ತರೋದು, ಒಂದು ಸಲ ಮೇಲೆ, ಆ ಥರ ಮಾಡಿದರೆ ಡಿಸೈನು ಒಂದೇ ಸಮ ಒಂದು ಚೆನ್ನಾಗಿ ಬರೋದಿಲ್ಲ, ಕೆಟ್ಟೋಗುತ್ತೆ. ಪ್ರತಿ ಸಲನೂ ಈ ಮೂರು ಉಳ್ಕೊಂಡಿರುತ್ತೆ, ಅದು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಆಮೇಲೆ ಈ ರಿಂಗಿಂದ ತಗೊಳ್ಳೋಣ. ಈಗ ಪುನಃ ನೋಡಿ, ಇಲ್ಲಿ ಕೆಳಭಾಗದಿಂದ ತಂದು ಮೇಲ್ಭಾಗದಿಂದ ತಂದು ಮತ್ತೆ ಮುಂದಿಂದಕ್ಕೆ ಹೋಗೋಣ. ಈಗ ಈ ರಿಂಗಿನ ಕೆಳಭಾಗದಲ್ಲಿ ತನ್ನಿ, ಈ ರಿಂಗಿನ ಮೇಲ್ಭಾಗಕ್ಕೆ ಹೀಗೆ ತನ್ನಿ, ಆಮೇಲೆ ಕೆಳಭಾಗಕ್ಕೆ ತಂದು ಸಂತದ ತಗಡಿಂದ ಕಟ್ಟಿ ಹಾಕಬೇಕು. ಇದು ನೀವು ಗೆಜ್ಜೆ ವಸ್ತ್ರದ ಪದಕನಾದರೂ ಮಾಡ್ಕೋಬೋದು, ಅಥವಾ ಸೇರಿಸಿ ಇದರಿಂದ ಲೇಸಿಂದನಾದರೂ ಸೇರಿಸಿ ಲೇಸಿನ ಮೇಲಿಟ್ಟು ಗಮ್ ಹಾಕಿ ಇಟ್ಟು ಅದನ್ನು ಹಾರನಾದರೂ ಮಾಡ್ಬೋದು, ಅಥವಾ ಹತ್ತಿ ಎಳೆನೇ ಜಡೆ ಮಾಡ್ಕೊಂಡು ಹಾರನಾದರೂ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು ಮಾಡೋದಕ್ಕೆ. 22 ಸುತ್ತು ಸುತ್ತುವುದಷ್ಟೇ, ಆದರೆ ಸಂತ ತಗಡು ಹಾಕೋದು ಮತ್ತು ಇದು ಸೇರಿಸೋದು ಎಲ್ಲ ತುಂಬ ಸುಲಭ. ಇದು ಹೂವು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಕೆಳಭಾಗಕ್ಕೆ ತಂದು ಮೇಲ್ಭಾಗಕ್ಕೆ ತಂದು ಇಲ್ಲಿ ಇದು ಕೊನೆಯದಾಗಿ ಒಂದು ಉಳ್ಕೊಂಡಿದೆ. ಈಗ ನೋಡಿ, ಇಲ್ಲಿ ಪೂರ್ತಿ ಹಾಕಿ ಮುಗಿದಿದೆ. ಇಲ್ಲಿ ಎರಡೇ ಎರಡು ಉಳ್ಕೊಂಡಿದೆ. ಇದು ಇಲ್ಲಿಂದ ಪ್ರಾರಂಭ ಮಾಡಿದ್ದು, ಆದರೆ ಇಲ್ಲಿಗ ಮುಕ್ತಾಯ ಮಾಡಬೇಕಲ್ವ. ಇಲ್ಲಿ ಕೆಳಭಾಗದಲ್ಲಿದೆ ಇದು, ಈ ಎಸಳು ಮೇಲ್ಭಾಗದಲ್ಲಿದೆ. ಈ ಕೆಳಭಾಗದಲ್ಲಿರೋದನ್ನು ಈ ಸಲ ಮೇಲ್ಭಾಗಕ್ಕೆ ತರಬೇಕು. ತಂದು ಇಲ್ಲಿ ಸಂತ ತಗಡು ಹಾಕಬೇಕು. ಆಮೇಲೆ ಇಲ್ಲಿ ನೋಡಿ ಎರಡೇ ಎರಡು ಉಳ್ಕೊಂಡಿದೆ ಅಲ್ವಾ, ಇದು ಮೇಲ್ಭಾಗದಲ್ಲಿದೆ, ಇದು ಕೆಳಭಾಗದಲ್ಲಿದೆ. ಅದನ್ನು ಈ ಥರ ತಿರುಗಿಸಿ ಇಲ್ಲಿ ಸಂತದ ತಗಡು ಹಾಕಬೇಕು. ನೋಡಿ, ಇಲ್ಲಿ ಹೂವು ಆದ್ರ ಮೇಲೆ ಈ ಥರ ಕಾಣುತ್ತೆ. ನಾನಿಲ್ಲಿ ಸುಮಾರು ಹೂವು ಮಾಡ್ಕೊಂಡಿದ್ದೀನಿ. ನಿಮಗೆ ಹಾರ ಮಾಡೋದು ಹೇಗೆ, ಇಲ್ಲ ಸೇರ್ಸೋದು ಹೇಗೆ ತೋರಿಸ್ಕೊಡಿ, ತೋರಿಸ್ಕೊಡ್ಲಿಲ್ಲ ಅಂತೆಲ್ಲ ಕಾಮೆಂಟ್ ಮಾಡ್ತಾ ಇದ್ರಲ್ಲ. ನಾನಿವತ್ತು ನೋಡಿ 3 ಜಡೆಯ ಹತ್ತಿ ಎಳೆ ಮಾಡ್ಕೊಂಡಿದ್ದೀನಿ. ಎಳೆ ಮಾಡ್ಕೊಂಡಿದ್ದನ್ನು ನೋಡಿ ಇಲ್ಲಿ ಈ ಆಕಾರ ನಮ್ಗೆ ಕಾಣ್ತಲ್ವ, ಈ ಆಕಾರದಲ್ಲಿ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನು ಎಳೆ ಹೀಗಿಟ್ಟು ಇಲ್ಲಿ ಇಲ್ಲಿ ಹೀಗೆ ಇಲ್ಲಿ ಎರಡು ಥರದ ಕುಂದನ್ನು ಹಚ್ಚಿದ್ದೀನಿ ನಾನು. ಈ ಥರ ಗಮ್ ಹಾಕಿ ಇದು ಮಾಡಬೇಕು ನೋಡಿ, ಹೀಗೆ. ಹೀಗೆ ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.